ಇಯರ್ ಎಂಡ್ ಹಾಗೂ ನ್ಯೂ ಇಯರ್ celebration ಹೇಗೆಲ್ಲ ಮಾಡ್ತಾ ಇದ್ದಾರೆ ಅಂತ ಸ್ಟೇಟಸ್ನ ನೋಡ್ತಾ ಕಳೆಯುವಂತಹ ದಿನ ಆಗಿದೆ ಡಿಸೆಂಬರ್ ಮೂವತ್ತೊಂದು. ಕೇಳ್ತಾ ಇದ್ದೀರಾ Kruthika kutira Kruthika YouTube ಚಾನಲ್ನಲ್ಲಿ ಕೃತಿಕಾ ಜೊತೆ. ಫಸ್ಟ್ ಟೈಮ್ ಕೇಳ್ತಾ ಇದ್ರೆ ದಯವಿಟ್ಟು Kruthika kutira ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅಂತೂ ಇಂತೂ ಎರಡ್ ಸಾವಿರದ ಇಪ್ಪತ್ತ್ಮೂರು ಮುಗಿದೋಯ್ತು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುರು ಆಗಕ್ಕೆ ರೆಡಿಯಾಗಿದೆ. ಡಿಸೆಂಬರ್ ಮೂವತ್ತೊಂದು ಏನೆಲ್ಲ ಸೆಲೆಬ್ರೇಟ್ ಮಾಡಬೇಕು ಅಂತ ಇಲ್ಲ ಅಂದ್ರೂ ಒಂದು ತಿಂಗಳು ಹದಿನೈದು ದಿನ ಇಲ್ಲ ಒಂದು ವಾರದಿಂದ ಆದ್ರೂ ಪ್ಲಾನ್ ಮಾಡ್ತಾನೇ ಇರ್ತೀವಿ. ಈ ಪ್ಲಾನ್ ಮಾಡೋ ಗ್ಯಾಪಲ್ಲಿ ಸ್ವಲ್ಪ ಹಳೆ ದಿನಗಳನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ, ಹನ್ನೆರಡು ಗಂಟೆಗೆ ಫಸ್ಟ್ ನಾನೇ ವಿಶ್ ಮಾಡಬೇಕು ಅಂತ ಟಿವಿಲಿ ಬರ್ತಾ ಇರುವಂತಹ ಪ್ರೋಗ್ರಾಮ್ಗಳನ್ನ ನೋಡ್ಕೊಂಡು ಹನ್ನೆರಡು ಗಂಟೆಗೆ ಇನ್ನು ಹತ್ತು ನಿಮಿಷ ಇದ್ದಾಗ ಮಲ್ಕೊಂಡಿರೋದೇ ಜಾಸ್ತಿ. ಈ ಥರ ನಿಮಗೂ ಅನುಭವ ಆಗಿರುತ್ತೆ ಅಂತ ಭಾವಿಸ್ತೀನಿ. ಅಂಥ ದಿನಗಳೇ ತುಂಬ ಸೂಪರ್ ಆಗಿತ್ತು ಅಂತ ಹೇಳ್ಬಹುದು. ಅದಾದ ನಂತರದಲ್ಲಿ ಫೋನ್ ಮೂಲಕ ಎಲ್ಲರಿಗೂ ಹನ್ನೆರಡು ಗಂಟೆಗೆ ವಿಶ್ ಮಾಡುವಂತಹ ದಿನ ಬಂತು. ಆ ಮೊಬೈಲ್ ಬಂದಾದ ನಂತರ ಟಿವಿಲಿ ಬರ್ತಿದ್ದಂತಹ ಕಾರ್ಯಕ್ರಮಗಳೆಲ್ಲ ಕಮ್ಮಿ ಆಗೋಯ್ತು. ಈಗಲೂ ಕೂಡ ಟಿವಿ ಓಡ್ತಾ ಇದ್ರು ಮೊಬೈಲಲ್ಲಿ ಬರುವಂತಹ ವಿಡಿಯೋಗಳು, ಸ್ಟೇಟಸ್ ಅಪ್ಡೇಟ್ ಮಾಡೋರು, ಆ ವಿಚಾರಗಳ ಬಗ್ಗೆ ಮಾತಾಡ್ಕೊಂಡು ನೋಡೋರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಎಲ್ಲರೂ ಎಲ್ಲೆಲ್ಲಿ ಹೋಗಿದ್ದಾರೆ, ಯಾವ್ಯಾವ ಜಾಗಕ್ಕೆ ಹೋಗಿದ್ದಾರೆ, ಯಾವ ಥರ ಎಂಜಾಯ್ ಮಾಡ್ತಿದ್ದಾರೆ, ಏನೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂತ ಅವರು ಇವ್ರನ್ನೆಲ್ಲ ನೋಡ್ತಾ ಅವ್ರಿಗೋಸ್ಕರ ಆದ್ರೂ ನಾವು ಬೇರೆ ಥರ ಸೆಲೆಬ್ರೇಟ್ ಮಾಡಬೇಕು ಅಂತ ಸೆಲೆಬ್ರೇಟ್ ಮಾಡಿ ಫೋಟೋಸ್ಗಳನ್ನ ಅಪ್ಡೇಟ್ ಮಾಡೋದ್ರಲ್ಲಿ ಬ್ಯುಸಿ ಆಗಿರ್ತೀವಿ. ಆ ಗ್ಯಾಪಲ್ಲಿ ಮನ್ಸಲ್ಲೊಂದು ನೋವು, ಇವ್ರು ಹೀಗೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ನನ್ನ ಕೈಲಿ ಯಾಕೆ ಆಗ್ತಾ ಇಲ್ಲ, ಅಷ್ಟೊಂದು ನಾನು ಅಪ್ಡೇಟ್ ಆಗಿಲ್ವಾ, ಅಥವಾ ನನ್ಗೆ ಯಾರೂ ಫ್ರೆಂಡ್ಸೇ ಇಲ್ವಾ, ಹಾಗೇ ಚೆನ್ನಾಗಿತ್ತು ಅಂತ ಅನ್ಕೊಂಡು ಡಿಸೆಂಬರ್ ಮೂವತ್ತೊಂದನ್ನ ಸಿಕ್ಕಾಪಟ್ಟೆ ಬೇಜಾರಿಂದ ಕಳೆಯೋರು ಇದ್ದಾರೆ. ಏನೋ ಸೆಲೆಬ್ರೇಷನ್ ಇಲ್ಲದೆ ಹೋದ್ರೂ ಏನಾದರೂ ಒಂದು ಪುಟ್ಟದಾಗಿ ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಸಮಯಕ್ಕೆ ನಾವು ಬಂದಿದ್ದೀವಿ ಅಂತಂದ್ರೆ ತಪ್ಪಾಗಲ್ಲ. ಹಾಗೆ ಏನೆಲ್ಲ ದಬಾಕದಿವಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಅಂತ ಯೋಚನೆ ಮಾಡಿದ್ರೆ ಯೋಚನೆ ಮಾಡಿರೋದೇ ಜಾಸ್ತಿ ಅಂತ ನನಗಂತ ಅನ್ಸುತ್ತೆ. ಸೊ ನೀವು ಯೋಚನೆ ಮಾಡಿರ್ತೀರಾ ಏನೆಲ್ಲ ಮಾಡಿದೆ ಅಂತ. ಪಟ್ಟಿ ಹಾಕಿರೋರು ಪಟ್ಟಿ ಹಾಕಿರ್ತಾರೆ, ಪಟ್ಟಿ ಹಾಕಿದ್ರು ಬರೆಯೋಕ್ಕೇನೂ ಇಲ್ಲ ಅಂತ ನಂತರ ಯೋಚನೆ ಮಾಡಿರೋರು ಇರ್ತಾರೆ ಅಂತ ಅನ್ಕೋತೀನಿ. ಹೋಗಿದ್ ಹೋಗ್ಲಿ, ಬರೋ ವರ್ಷ ಆದ್ರೂ ಏನಾದ್ರೂ ದಬಾಕಣ ಅಂತ ಅನ್ಕೊಂಡು ಯೋಚನೆ ಮಾಡ್ತಾ ಇದ್ರೆ ಪಟ್ಟಿನೂ ಸಿದ್ಧ ಆಗಿರುತ್ತೆ. ಅಟ್ಲೀಸ್ಟ್ ಈ ವರ್ಷ ಆಗಿಲ್ಲ, ಮುಂದಿನ ವರ್ಷ ಆದ್ರೂ ಈ ಕೆಲಸ ಮಾಡಿಯೇ ಬಿಡೋಣ ಅನ್ನೋರು ಒಂದ್ ಕಡೆ ಆದ್ರೆ, ಈ ವರ್ಷ ಏನೆಲ್ಲ ಮಾಡಿದೀನಿ ಅಂತ ಖುಷಿ ಪಟ್ಟು ಸಂಭ್ರಮಿಸಿ ಮುಂದಿನ ವರ್ಷಕ್ಕೆ ಎಕ್ಸ್ಟೆಂಡೆಡ್ ಆಗಿ ವರ್ಕ್ನ ಮಾಡೋಣ ಅಂತ ಪಟ್ಟಿ ಹಾಕೊಳ್ಳೋರು ಇದ್ದಾರೆ. ಎನಿವೇಸ್, ಎರಡೂ ತರದವರಿಗೂ ನನ್ನ ಕಡೆಯಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಹೊಸ ವರ್ಷ ಎಲ್ಲ ಹಳೆತನದ ಒಳ್ಳೆ ಕಾರ್ಯದ ಜೊತೆಗೆ ಹೊಸ ಕಾರ್ಯಗಳು ಶುರುವಾಗ್ಲಿ ಅಂತ ಆಶಿಸ್ತಾ, ಸ್ಟೇಟಸ್ ಅಪ್ಡೇಟ್ ಮಾಡಕ್ಕಾದ್ರೂ ನಾವು ಸೆಲೆಬ್ರೇಷನ್ ಮಾಡ್ಲೇಬೇಕು ಅನ್ನೋ ಒಂದು ಮನಸ್ಥಿತಿಗೆ ತಲುಪಿಟ್ಟಿದ್ದೀವಿ.
ಸೊ ನಮ್ಮ ಸ್ಟೇಟಸ್ಗೂ ನಾವು ಅಪ್ಡೇಟ್ ಮಾಡ್ಕೊಳ್ಳೇಬೇಕು. ಬರೀ ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷ ಶುಭಾಶಯಗಳು ಅಂತ ಹಾಕೊಂಡ್ರೆ ಚೆನ್ನಾಗಿರುತ್ತಾ? ಸೊ ಚೆನ್ನಾಗಿ ಕಲರ್ಫುಲ್ ಆಗಿರಬೇಕು ಅನ್ನೋ ಕಾರಣಕ್ಕಾದರೂ ಏನಾದರೂ ಒಂದು ಪ್ರಿಪೇರ್ ಮಾಡಿ ಕೇಕ್ ಒಂದು ಸಣ್ಣದಾಗಿ ತಂದು ಕಟ್ ಮಾಡಿ ಎಲ್ಲರೂ ಸೇರಿ ಕೂಗಾಡಿ ಕಿರ್ಚಾಡಿ ಒಂದಷ್ಟು ರೀಲ್ಸ್ಗಳನ್ನ ಮಾಡಿ ಅಪ್ಡೇಟ್ ಮಾಡ್ಕೊಂಡ್ರೇನೆ ಹಳೆ ವರ್ಷ ಹೋದ ಹಾಗೆ ಹೊಸ ವರ್ಷ ಬಂದ ಹಾಗೆ. ಏನು ಹೇಳ್ತೀರಾ? ಈ ಒಂದು ನೆಪದಲ್ಲಾದರೂ ನಾವು ಮನೆಯವರೆಲ್ಲ ಒಟ್ಟಿಗೆ ಸೇರ್ತೀವಿ, ಆ ಒಂದು ಕ್ಷಣದಲ್ಲಿ ಎಂಜಾಯ್ ಮಾಡ್ತೀವಿ, ಎಲ್ಲರೂ ಖುಷಿ ಖುಷಿಯಾಗಿರ್ತೀವಿ. ಮನಸ್ತಾಪ, ಬೇಜಾರು, ದುಃಖ ಎಲ್ಲವನ್ನ ಮರೆತು ಖುಷಿ ಖುಷಿಯಾಗಿ ಮುಖದಲ್ಲಿ ನಗು ಇರುತ್ತೆ ಅನ್ನೋದೇ ಒಂದು ಖುಷಿಯ ಸಂಗತಿ. ಎಲ್ಲರಿಗೂ ಗೊತ್ತು, ಹೊಸ ವರ್ಷ ಅಂತ ಅಂದ್ರೆ ಕ್ಯಾಲೆಂಡರ್ ಪೇಜ್ ಮಾತ್ರ ಚೇಂಜ್ ಆಗುತ್ತೆ, ನಮ್ದೆಲ್ಲ ಅದೇ ವಾಸ್ತವ ಇರುತ್ತೆ ಅಂತ. ಬಟ್ ಅಂದ್ರೂ ಸಂತೋಷ ಮಾತ್ರ ಹೆಚ್ಚಾಗಿರುತ್ತೆ. ಆ ಸಂತೋಷನ ಕಂಟಿನ್ಯೂ ಮಾಡ್ತಾ ಹೊಸ ವರ್ಷದಲ್ಲಿ ನೀವು ಏನೆಲ್ಲ ಅನ್ಕೊಂಡಿದ್ದೀರಾ ಅದು ಎಲ್ಲವೂ ಸಕ್ಸಸ್ ಆಗಲಿ. ಒಳ್ಳೆಯ ಹಳೆಯ ವಿಚಾರದೊಂದಿಗೆ ಹೊಸ ವಿಚಾರಗಳನ್ನ ಅಳವಡಿಸ್ಕೊಂತ ನಮ್ಮ ಹೊಸ ವರ್ಷವನ್ನ ಶುರು ಮಾಡೋಣ ಅಂತ ಹೇಳ್ತಾ Kruthika kutira ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇರೋ ಎಲ್ಲರಿಗೂ ಕೃತಿಕಾ ಕಡೆಯಿಂದ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಎಲ್ಲರಿಗೂ ಹರ್ಷವನ್ನೇ ತರಲಿ ಅಂತ ಆಶಿಸ್ತಾ ಈ ನನ್ನ Kruthika kutira ಯೂಟ್ಯೂಬ್ ಚಾನಲ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ Kruthika kutira ಕೇಳ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ಎಪಿಸೋಡೊಂದಿಗೆ ಹೊಸ ವರ್ಷದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.